ವೀಕ್ಷಕರೇ, ರಾಜ್ಯಾದ್ಯಂತ ಹತ್ತನೇ ತರಗತಿ ಪರೀಕ್ಷೆ ಪ್ರಾರಂಭವಾಗಿದ್ದು ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಪರೀಕ್ಷೆಗೆ ಹಾಜರಾಗುತ್ತಿರುವುದು ನಿಜಕ್ಕೂ ವಿಶೇಷವಾಗಿದೆ. ಈ ಸಂದರ್ಭದಲ್ಲಿ ಸಂಡೂರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಡಾಕ್ಟರ್ I R ಅಕ್ಕಿರವರು ಮಾತನಾಡಿ, ನಮ್ಮ ಮಂಡಳಿಯ ಪ್ರಕಾರ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒ ಮಾರ್ಗದರ್ಶನದಲ್ಲಿ ಶಿಕ್ಷಣ ಇಲಾಖೆ ಮತ್ತು ತಾಲೂಕು ಆಡಳಿತ ಜೊತೆಯಾಗಿ ಉತ್ತಮ ರೀತಿಯಲ್ಲಿ ನಮ್ಮ ಮಂಡಳಿ ಬಿಡುಗಡೆ ಮಾಡಿರುವ ಮೂವತ್ತೆರಡು ಪುಟಗಳ ಮಾರ್ಗಸೂಚಿ ಅನ್ವಯ ನಾವು ಎಲ್ಲ ರೀತಿಯ ಪೂರ್ವ ತಯಾರಿ ಮಾಡಿಕೊಂಡಿದ್ದೇವೆ. ಸಂಡೂರು ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಹಾಜರಾಗಿ ಪರೀಕ್ಷೆ ಬರೆಯಲು ಹಣೆಯಾಗಿದ್ದಾರೆ ಮತ್ತು ತಾಲೂಕಿನಲ್ಲಿ ಹತ್ತು ಕೇಂದ್ರಗಳನ್ನು ಮಾಡಿದ್ದೇವೆ ಹಾಗೂ ಸ್ಥಳೀಯ ಜಾಗೃತಿ ದಳ ಮತ್ತು ಮಾರ್ಗಾಧಿಕಾರಿಗಳು ಹಾಗೂ ಮುಂಜಾಗ್ರತಾ ಕ್ರಮವಾಗಿ ವೈದ್ಯಕೀಯ ಸೇವೆ ಉಪಚಾರಕ್ಕಾಗಿ ಆರೋಗ್ಯ ಇಲಾಖೆಯ ಸಹಕಾರವನ್ನು ಕೂಡ ಪಡೆದುಕೊಂಡಿದ್ದೇವೆ ಮತ್ತು ಬಿಸಿಲಿನ ತಾಪ ಹೆಚ್ಚಾಗಿರುವುದರಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ದೂರದ ಹಳ್ಳಿಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎಂದು Garuda News ಮಾಧ್ಯಮದ ಮುಂದೆ ಸಮಗ್ರ ಮಾಹಿತಿ ನೀಡಿದರು. ಪರೀಕ್ಷೆಗೆ ಆಗಮಿಸಿದ ವಿದ್ಯಾರ್ಥಿಗಳು ಮಾತನಾಡಿ, ಅಣುಕು ಪರೀಕ್ಷೆ ನಡೆದಿರುವುದರಿಂದ ಪರೀಕ್ಷೆ ಬರೆಯಲು ನಮಗೆ ಸಂಪೂರ್ಣ ಅನುಕೂಲವಾಗಿದೆ ಹಾಗೂ ನಮಗೆ ಯಾವುದೇ ರೀತಿಯ ಭಯವಿಲ್ಲದೆ ಪರೀಕ್ಷೆ ಬರೆಯಲು ಉತ್ಸಾಹದಿಂದ ಇದ್ದೇವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ವರದಿಗಾರರು ಕೆ ಕೆ ಮೆಹಬೂಬ್ ಬಾಷಾ, ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸರ್ ನಮಸ್ತೆ ಸರ್.
ನಮಸ್ತೆ.
ಎಸ್ ಎಸ್ ಎಲ್ ಸಿ ಪರೀಕ್ಷೆ ನಡೀತಾ ಇದೆ ಸರ್, ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ ಅಂತ ಏನಾದರೂ ಹೇಳಕ್ಕೆ ಬಯಸ್ತೀರಾ ಸರ್?
ನಮ್ಮ ಮಂಡಳಿಯ ನಿರ್ದೇಶನದ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿ ಒ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮತ್ತು ತಾಲೂಕು ಆಡಳಿತದ ತಹಸೀಲ್ದಾರ್ ಸರ್ ಜೊತೆಯಾಗಿ ಉತ್ತಮ ರೀತಿಯಲ್ಲಿ ನಾವು ನಮ್ಮ ಮಂಡಳಿ ಏನು ಬಿಡುಗಡೆ ಮಾಡಿದೆ ಮೂವತ್ತೆರಡು ಪುಟಗಳ ಮಾರ್ಗಸೂಚಿ ಅನ್ವಯ ಎಲ್ಲ ರೀತಿಯ ಪೂರ್ವಭಾವಿ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಪ್ರಮುಖವಾಗಿ ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮಕ್ಕಳು ಇವತ್ತು ಪರೀಕ್ಷೆಗೆ ಹಾಜರಾಗಿ ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಹತ್ತು ಕೇಂದ್ರಗಳನ್ನು ನಮ್ಮ ತಾಲೂಕಿನಲ್ಲಿ ನಾವು ಮಾಡಿದ್ದೇವೆ. ಸ್ಥಳೀಯ ಜಾಗೃತ ದಳ ಮತ್ತು ಕಸ್ಟೋಡಿಯನ್, ಮಾರ್ಗಾಧಿಕಾರಿಗಳು, ಎಲ್ಲ ರೀತಿಯ ವ್ಯವಸ್ಥೆ, ಹಾಗೆಯೇ ವೈದ್ಯಕೀಯ ಸೇವೆ ಉಪಚಾರಕ್ಕಾಗಿ ಹೆಲ್ತ್ ಡಿಪಾರ್ಟ್ಮೆಂಟಿನ ಸಹಕಾರವನ್ನು ಕೂಡ ಪಡೆದುಕೊಂಡಿದ್ದೇನೆ. ಮಕ್ಕಳು ಬಿಸಿಲಿನ ತಾಪ ಇರುವುದರಿಂದ ನೀರಿನ ವ್ಯವಸ್ಥೆಯನ್ನು ಕೂಡ ಎಲ್ಲ ರೀತಿಯಾಗಿ ನಾವು ಮಾಡಿಕೊಂಡಿದ್ದೇವೆ. ಹಾಗೆಯೇ ಬಿ ಪರೀಕ್ಷೆ ಮುಗಿದ ನಂತರ ಮಕ್ಕಳಿಗೆ ಬಿಸಿ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ದೂರದ ಊರುಗಳಿಂದ ಬರ್ತಕ್ಕಂಥ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆಗಾಗಿ ಸಾರಿಗೆ ಇಲಾಖೆಯವರನ್ನು ಕೂಡ ಸಂಪರ್ಕಿಸಿ ಸಾರಿಗೆ ಸೌಲಭ್ಯವನ್ನು ಒದಗಿಸಲು ಕೂಡ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಯಾವುದೇ ಲೋಪದೋಷವಾಗದಂತೆ ನಾವು ಪರೀಕ್ಷೆಗೆ ನಿಯೋಜಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಪರೀಕ್ಷಾ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ವೆಬ್ಕಾಸ್ಟಿಂಗ್ ಅಡಿಯಲ್ಲಿ ಪರೀಕ್ಷೆ ನಡೀತಾ ಇರೋದ್ರಿಂದ ಹತ್ತು ಕೇಂದ್ರಗಳಲ್ಲಿ ಕೂಡ ವೆಬ್ಕಾಸ್ಟಿಗೆ ಸಂಬಂಧಪಟ್ಟಂತೆ ಬ್ಯಾಟ್ರಿ ಬ್ಯಾಕಪ್ ಇರ್ಬೋದು, ಇಂಟರ್ನೆಟ್ ಸೌಲಭ್ಯ ಇರ್ಬೋದು, ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ನಮ್ಮ ಸಿಬ್ಬಂದಿಯವರು ನಿರ್ವಹಣೆಯನ್ನೇ ಮಾಡಿದ್ದಾರೆ. ಹಾಗೆಯೇ ಮಕ್ಕಳಿಗೆ ನಾವು ಐದು ಸರಣಿ ಪರೀಕ್ಷೆಗಳನ್ನು ಮಾಡೋದ್ರ ಮೂಲಕ ಸಾಕಷ್ಟು ರೀತಿಯಲ್ಲಿ ಸಜ್ಜುಗೊಳಿಸಿದ್ದೇವೆ. ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಛತ್ರಪತಿ ಶಿವಾಜಿ ವಿದ್ಯಾಲಯ ಮತ್ತು ಬಿ ಸಿ ಎಮ್ ವಸತಿ ನಿಲಯ, ಎಸ್ ಸಿ ವಸತಿ ನಿಲಯ, ಎಸ್ ಟಿ ವಸತಿ ನಿಲಯ ನಮ್ಮ ಗುರುಭವನದಲ್ಲಿ ಅವರಿಗೆ ಆಯೋಜನೆ ಮಾಡಿ ರಾಜ್ಯದ ನಾನಾ ಮೂಲೆಗಳಿಂದ ಸಂಪನ್ಮೂಲ ವ್ಯಕ್ತಿಗಳಿಂದ ವ್ಯಕ್ತಿಗಳನ್ನು ಕರೆಸಿ ಯಾರು ಬಾರ್ಡರ್ ಲೈನ್ ಇದ್ದಾರೆ ಅವರಿಗೆ ಆರು ದಿನಗಳ ಕಾಲ ಸಹನಿವಾಸ ತರಬೇತಿಯನ್ನು ಮಾಡಿ ಪರೀಕ್ಷೆಗೆ ಸಜ್ಜುಗೊಳಿಸಿದ್ದೇವೆ. ಹಾಗೆಯೇ ಇಪ್ಪತ್ತು ಹತ್ತೊಂಬತ್ತನೇ ತಾರೀಕಿಗೆ ನಾವು ಎಲ್ಲ ಹತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಕೂಡ ಅಣುಕು ಪರೀಕ್ಷೆಯನ್ನು ಮಾಡೋದ್ರ ಮೂಲಕ ಮಕ್ಕಳಿಗೆ ಪರೀಕ್ಷಾ ಭಯವನ್ನು ಹೋಗಲಾಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಭಾಳಷ್ಟು ಮಕ್ಕಳು ಖುಷಿಯಿಂದ ಇವತ್ತಿನ ದಿನ ಪರೀಕ್ಷೆ ಬರಲಿಕ್ಕೆ ಸಜ್ಜುಗೊಂಡು ಇಲ್ಲೇ ಬಂದಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಕೊಡ್ತಾ, ಮುಂದಿನ ಪರೀಕ್ಷೆಗೂ ಕೂಡ ಮಕ್ಕಳು ಯಾವುದೇ ಅಡ್ಡಿ ಆತಂಕವಿರಲಾರ್ದೆ, ಭಯವಿರಲಾರ್ದೇ ಪರೀಕ್ಷೆ ಹಾಜರಾಗಲಿಕ್ಕೆ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಪಾಲಕರಿಗೂ ಕೂಡ ಮಕ್ಕಳನ್ನು ಬೇಗ ಎಬ್ಬಿಸಿ ಬೇಗ ರೆಡಿ ಮಾಡಿ ಅವರು ಈ ಒಂದು ಪರೀಕ್ಷಾ ಕೇಂದ್ರಕ್ಕೆ ಹೋಗುವಂತೆ ವ್ಯವಸ್ಥೆ ಮಾಡಬೇಕು, ಅವರ ಆರೋಗ್ಯದ ಕಡೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ತಮ್ಮ ವಾಹಿನಿ ಮೂಲಕ ಇವತ್ತು ಮಾಡಿಕೊಳ್ತಾ, ಅತೀ ಒಂದು ಉತ್ಸುಕತೆಯಿಂದ ಮಕ್ಕಳು ಪರೀಕ್ಷೆ ಬರೀತಕ್ಕಂಥದ್ದನ್ನು, ಹಾಗೆ ಪರೀಕ್ಷೆ ಒಂದು ಹಬ್ಬ ಎನ್ನುವ ರೀತಿಯಲ್ಲಿ ಎಲ್ಲ ಮಕ್ಕಳು ಕೂಡ ಪಾಲ್ಗೊಂಡಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಭಾಳ ತುಂಬ ಸಂತೋಷ ಆಗ್ತಾಯಿದೆ.
Thank you sir.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಎಲ್ಲರೂ ತಮ್ಮ ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ ಅಂತ ನಾನು ಆಲ್ the best ಹೇಳ್ತಾ ಇದ್ದೀನಿ. ವಿವೇಕಾನಂದ ಸ್ಕೂಲಿಂದ ನಾನು ಹಿಂದಿ ಟೀಚರ್ ಆದ ಗೀತಾ ಪೋಳ್ ಮಾತಾಡ್ತಾ ಇರೋದು. ಎಲ್ಲ ಮಕ್ಕಳಿಗೆ ಆಲ್ the best. ಎಲ್ಲರೂ ಚೆನ್ನಾಗಿ ಎಕ್ಸಾಮನ್ನು ಬರೆದು ಉನ್ನತ ಶ್ರೇಣಿಯಲ್ಲಿ ಪಾಸಾಗಲಿ ಅಂತ ನಾನು ಹಾರೈಸ್ತೇನೆ.
All the best.
ನನ್ನ ಹೆಸರು ನಜ್ಬುನಿಸಾ. ನಾನು ಹತ್ತನೇ ತರಗತಿ ಓದುತ್ತೀನಿ. ನನ್ನ ನನ್ನ ಶಾಲೆ ಸರ್ಕಾರಿ ಪ್ರೌಢಶಾಲೆ ಕೃಷ್ಣನಗರ. ಹತ್ತನೇ ತರಗತಿ ಎಕ್ಸಾಮ್ ಬರೆಯಕ್ಕೆ ಬಂದಿದ್ದೀನಿ.
ಈಗ ಅಣಕು ಪದ ಅಣ- ಅಣಕು ಪರೀಕ್ಷೆ ಮಾಡಿದ್ರು ನಿಮಗೆಲ್ಲ ಈ ಹಿಂದೆ ಈ ಹಿಂದೆ ಎರಡು ದಿನಗಳ ಹಿಂದೆ, ಅದರಿಂದ ನಿಮ್ಗೆ ಏನಾದರೂ ಉಪಯೋಗ ಆಯ್ತಾ?
ಹ್ಞೂ ಹಾಂ, ತುಂಬ ಲಾಭ ಆಗಿದೆ. ಅದು ಏನಂತ ಗೊತ್ತಾಗಿದೆ. ಎಕ್ಸಾಮ್ ಬರೆಯಕ್ಕೆ ಈಸಿ ಆಗಿದೆ.
ಈಸಿ ಆಗಿದೆ.
ಹ್ಞೂ.
Okay, thank you.
ನನ್ನ ಹೆಸರು ಡಿ ಕೆ ನಂದಿತಾ. ನಾನು ಜಿ ಎಚ್ ಎಸ್ ಸುಶೀಲಾನಗರದಿಂದ ಬಂದಿದ್ದೇನೆ. ನಮ್ಮ ಶ ಇವಾಗ ಎಸ್ ಎಲ್ ಸಿ ಎಲ್ಲರದ್ದು ಎಕ್ಸಾಮ್ ನಡೀತಿದೆ. ಅದು ತುಂಬಾ ಖುಷಿ ಆಗ್ತಿದೆ. ಇವತ್ತು ಎಸ್ ಎಲ್ ಸಿ ದಿನ ಬಂತಲ್ಲಪ್ಪ ಅಂತ ಒಂದು ಕಡೆ ಖುಷಿ, ಒಂದು ಕಡೆ ಭಯ ಆಗ್ತಿತ್ತು. ಆದರೆ ಅದನ್ನು ನಮ್ಮ ಸರ್ ಬಿ ಒ ಸರ್ ಅದನ್ನು ಭಯದಿಂದ ಮುಕ್ತಿಗೊಳಿಸಿದ್ದಾರೆ. ಮತ್ತು ನಮಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ಮಾಡಿದರು ಇಲ್ಲೇ ಬಂದು. ಇಲ್ಲಿ ಮಾಡಿದಾಗ ನಮಗೆ ಯಾವ ಭಯನೂ ಇಲ್ಲ. ಇವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಎಕ್ಸಾಮ್ ಪಾಸ್ ಆಗ್ತೀವಿ, ಇಲ್ಲ ಸ್ಕೋರ್ ಮಾಡ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿ ಬಂದಿದೆ. ಅದಕ್ಕೆ ಬಿ ಒ ಸರ್ ಆಗಲಿ ಮತ್ತು ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಎಕ್ಸ್ ಎಕ್ಸಾಮ್ ತುಂಬಾ ಚೆನ್ನಾಗಿ ನಡೀತಿದೆ. ಎಲ್ಲರೂ ಪಾಸ್ ಆಗ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿದೆ ಅಂತ ಹೇಳ್ತಿದ್ದೀವಿ.
ಈಗ ಅಣಕು ಪರೀಕ್ಷೆ ಮಾಡಿದ್ರಲ್ಲ ನಿಮಗೆ ಈ ಎರಡು ದಿನಗಳ ಹಿಂದೆ, ಅದರಿಂದ ನಿಮಗೆ ಏನಾದರೂ ಅನುಕೂಲ ಆಯ್ತಾ?
ಎಸ್ ಸರ್, ಅನುಕೂಲ ಆಯಿತು ಸರ್. ಅದರಿಂದ ನಮಗೆ ಭಯ ಅನ್ನೋದು ಬರಲಿಲ್ಲ ಸರ್. ಫಸ್ಟ್ ಫಸ್ಟ್ ನಾವು ಬಂದಾಗ ತುಂಬಾ ಭಯ ಆಗ್ತಿತ್ತು ಸರ್. ಎಕ್ಸಾಮ್ ಹೆಂಗಿರ್ತತೋ ಏನೋ ಅಂತ ಒಂಥರ ಭಯ, ಮತ್ತು ಎಲ್ಲರ ಜೊತೆ ಮಾತಾಡೋಕ್ಕೂ ಒಂಥರ ಹಿಂಜರಿಕೆ ಆಗ್ತಿತ್ತು, ಎಲ್ಲಿ ನಾವು ಫೇಲ್ ಆಗ್ತೀವಂತ. ಆದರೆ ಅಣುಕು ಪರೀಕ್ಷೆ ಬರೆದ ಮೇಲೆ ಭಯ ಎಲ್ಲ ಹೋಗಿ ಇವಾಗ ನಾವು ಪಾಸ್ ಆಗ್ತೀವಿ ಅನ್ನೋ ನಂಬಿಕೆ ಬಂದಿದೆ. ಮತ್ತು ಎಲ್ಲ ವಿದ್ಯಾರ್ಥಿಗಳು ಏ ಇದು ಪರೀಕ್ಷೆ ಮಾಡಿದ್ದಕ್ಕೆ ತುಂಬಾ ನಮಗೆ ಭಯ ಅನ್ನೋದು ಹೋಯ್ತಲ್ಲ, ಬಿ ಒ ಸಾರಿಗೆ ಮತ್ತು ನಮ್ಮ ಶಿಕ್ಷಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕು ನಾವು ಅಂತ ಅನಿಸ್ತು ಸರ್.
ಎನಿವೆ, ನಮ್ಮ Garuda News ಚಾನಲಿಂದ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಶುಭವಾಗಲಿ ಅಂತ ಹೇಳಿ ನಾವು ಕೂಡ ಹಾರೈಸ್ತೀವಿ. ನಿಮಗೆಲ್ಲ ಒಟ್ಟು ಭವಿಷ್ಯದಲ್ಲಿ ಒಳ್ಳೇದಾಗಲಿ ಅಂತೇಳಿ ಬಯಸೋಣ. ಜೈ ಹಿಂದ್, ಜೈ Karnataka ಮಾತೆ.
Thank you sir. Thank you sir.
ನನ್ನ ಹೆಸರು ಕಾವ್ಯಶ್ರೀ ಎಂ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಶ್ರೀ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದೇನೆ. ಈ ಎಕ್ಸಾಮಿಗೆ ನಮಗೆ ಚೆನ್ನಾಗಿ ಪ್ರಿಪೇರ್ ಆಗಿದ್ದೇವೆ. ಅಣುಕು ಪರೀಕ್ಷೆಯಿಂದ ನಮಗೆ ಇನ್ನು ಭಯ, ಆತಂಕ ಎಲ್ಲ ನಮಗೆ ಹೋಗ ಹೋಗಲಾಡಿಸಿ ಹೋಗಲಾಡಿಸಿದೆ. ಇದರಲ್ಲಿ ನಮಗೆ ಯಾವ ರೀತಿ ಇಲ್ಲಿ ಬಂದು ಹೆಂಗೆ ಬರಿಬೇಕಂತ ಭಾಳ ಭಯ ಆಗಿತ್ತು ಫಸ್ಟ್ ಟೈಮ್ ಅಣುಕು ಪರೀಕ್ಷೆ ಬರೆದಾಗ. ಆಮೇಲೆ ಅದೆಲ್ಲ ನಮಗೆ ಭಯ ಎಲ್ಲ ಆತಂಕ ಹೋಯಿತು. ಈಗ ನಮಗೆ ಇನ್ನೂ ಚೆನ್ನಾಗಿ ಬರಿಬೇಕಲ್ಲ ಇಷ್ಟು ಟೈಮಿಗೆ ಅಂತ ನಮಗೆ ಗೊತ್ತಾಯಿತು. ಎಲ್ಲರಿಗೂ ಆಲ್ the best, ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ಧನ್ಯವಾದಗಳು.
ನಿಮಗೂ all the best. Garuda News ಕಡೆಯಿಂದ ನಿಮಗೂ ಎಲ್ಲ ವಿದ್ಯಾರ್ಥಿಗಳು ಶುಭವಾಗಲಿ ಅಂತ ಹೇಳಿ Garuda News ಕೂಡ ಹಾರೈಸಿದ್ರು. ಶುಭವಾಗಲಿ ಮಕ್ಕಳೇ.